ಹಾಸನದ ಗೌರೀಪುರದಲ್ಲಿ ಒಂದು ಕಾಡು ನಮ್ಮ ಕಣ್ಣಿಗೆ ಬಿತ್ತು. ಆ ಕಾಡು ಸೃಷ್ಟಿಸಿದ್ದು ಯಾರು ಎಂದು ನಾವು ನೋಡಲು ಹೊರಟಾಗ ನಮಗೆ ಪರಿಚಯವಾಗಿದ್ದು ಒಬ್ಬ ದಿಟ್ಟ ರೈತ ಮಹಿಳೆ. ಇವರೇ ಹೇಮಾ ಅನಂತ್. ಗಿಡಮರಗಳ ಜೊತೆ ಮಾತಾಡಿ, ಪಶು ಪ್ರಾಣಿಗಳನ್ನು ಸಲಹಿ, ಕೃಷಿ ಜೀವನದ ಅದ್ಭುತ ಕ್ಷಣಗಳನ್ನು ಕಲೆ ಹಾಕುತ್ತಿದ್ದಾರೆ. ತಮ್ಮ ತಂದೆ ಕೊಟ್ಟ ಜಮೀನಿನನ್ನು ಕಾಡಾಗಿ ಪರಿವರ್ತಿಸಲು ಕೈ ಹಾಕಿದ್ದರು. ಅಂದು ಅವರು ನಿರ್ಧರಿಸಿದ ಹಾಗೆ ಇಂದು ಅಚ್ಚುಕಟ್ಟಾದ ಕೃಷಿ ಕಾಡನ್ನು ಕಟ್ಟಿದ್ದಾರೆ. ತೆಂಗು, ಅಡಿಕೆ, ಹಲಸು, ವಿಧ ವಿಧವಾದ ಹಣ್ಣಿನ ಮರಗಳು ಅವರನ್ನು ಸುತ್ತವರೆದಿದೆ. ಇನ್ನು ಜಾನುವಾರು ಸಾಕಾಣಿಕೆ, ಕುರಿ, ಟರ್ಕಿ ಮತ್ತು ಇತರ ಪ್ರಾಣಿಗಳು ಅವರ ಕಾಡಿನ ಸೌಂದರ್ಯವನ್ನು ವೃದ್ಧಿಸಿದೆ. ಇದೆಲ್ಲ ಹೊರತುಪಡಿಸಿ ಅವರ ಜಮೀನಿನಲ್ಲಿನ ಸಾವಿರಾರು ಮರಗಳು ತಮ್ಮದೇ ಕಥೆಗಳನ್ನು ಹೇಳುತ್ತಿವೆ. ವರ್ಷಕ್ಕೊಮ್ಮೆ ಆ ಮರಗಳು ಸಹ ಇವರಿಗೆ ಲಕ್ಷಗಟ್ಟಲೆ ಆದಾಯ ತರುತ್ತಿದೆ ಹಾಗೂ ಅವರ ಬದುಕಿಗೆ ಆಸರೆಯಾಗಿದೆ. ಅಷ್ಟೇ ಅಲ್ಲದೆ ಈ ಸಾಧಕ ರೈತರಿಗೆ 2 ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಹಾಗೂ ಗೌರವಗಳೂ ಲಭಿಸಿದೆ. ಇವರ ಸಲಹೆ ಹಾಗೂ ಮಾರ್ಗದರ್ಶನ ಪ್ರತಿ ರೈತರಿಗೂ ಉಪಯುಕ್ತವಾಗಲಿದೆ.